ಇನ್ನು ಹೆಣ್ಮಕ್ಕಳ ಬಗೆಗಿನ ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ಕೂಡ ಎಚ್ ಡಿ ಕೆ ಈಗ ಪ್ರಸ್ತಾಪಿಸಿದ್ದಾರೆ. ಕಂಗನಾ ರಣಾವತ್ಗೆ ರೇಟ್ ಎಷ್ಟು ಅಂತ ಹೇಳಿದ್ದಾರೆ. ಹೇಮಾ ಮಾಲಿನಿಗೆ ಸುರ್ಜೇವಾಲಾ ಗೌರವ ತೋರಿದ್ದಾರೆ. ವಿಧಾನಸಭೆಯಲ್ಲಿ ರಮೇಶ್ ಕುಮಾರ್ ರೇಪ್ ಬಗ್ಗೆ ಮಾತನಾಡಿದ್ದಾರೆ. ಇದಕ್ಕೆಲ್ಲ ನಿಮ್ಮ ರಾಹುಲ್ ಸೋನಿಯಾ ಗಾಂಧಿ ಏನ್ ಹೇಳ್ತಾರೆ? ಹೆಣ್ಮಕ್ಳಿಗೆ ಗೌರವ ಕೊಡೋದು ನಿಮ್ಮಿಂದ ಕಲಿಬೇಕಿಲ್ಲ ಅಂತ ಕಾಂಗ್ರೆಸ್ ಹೇಳಿಕೆಯನ್ನ ಪ್ರಸ್ತಾಪಿಸಿ ಟಾಂಗ್ ಕೊಟ್ಟಿದ್ದಾರೆ ಎಚ್ ಡಿ ಕೆ.
ಕೇಳಲಿಕ್ಕೆ ಬಯಸ್ತೀನಿ ಅವರಿಗೆ, ಮಿಸ್ಟರ್ ಶಿವಕುಮಾರ್, ನಿಮ್ಮ ಇಲ್ಲಿಯ ಉಸ್ತುವಾರಿ, ನಿಮ್ಮ ಉಸ್ತುವಾರಿ ಇದಾರಲ್ಲಪ್ಪ, ನಿಮ್ಮ ನೋಡ್ಕೊಳ್ಳೋಕೆ ಇಲ್ಲಿ ಇಟ್ಕೊಂಡವರಲ್ಲ, ಆ ಮನುಷ್ಯ ಏನು ಹೇಳಿಕೆ ಕೊಟ್ಟರು ಒಂದು ಹತ್ತು ದಿವಸದಿಂದ? ಹೇಮಮಾಲಿನಿ ಅವರು ಈ ರಾಜ್ಯದ ದೇಶದಲ್ಲಿ ಒಬ್ಬ ಪ್ರತಿಭಾನ್ವಿತ ಕಲಾವಿದೆ. ಆ ಹೆಣ್ಮಗಳ ಮೇಲೆ ಏನು ಹೇಳಿಕೆ ಕೊಟ್ಟರು? ನೀವೆಲ್ಲ ಪತ್ರಿಕೆಯಲ್ಲಿ ಬರೆದಿದ್ದೀರಿ ಈಗಾಗಲೇ ಅದ್ರ ಬಗ್ಗೆ. ಕನ್ನಡ ಪದ ಹೇಳಕ್ಕಾಗಲ್ಲ, ಏಕೆಂದರೆ ಕನ್ನಡ ಪದದಲ್ಲಿ ನೀವು ಬರೆದಿರ್ತಕ್ಕಂಥದ್ದು ಓದ್ಲಿಕ್ಕಾಗಲ್ಲ. ಅದು ಇದೇನೋ ಅವರ ಕೆನ್ನೆ ಲಿಕ್ ಮಾಡೋದಕ್ಕೆ ಮಾಡೋದಕ್ಕೆ ಇಟ್ಕೊಂಡಿದ್ದೀರಾ ಅಂತ ಏನು ಹೇಳಿದ್ದಾರೆ ಅಲ್ವಾ? ಇದು ಮಹಿಳೆಯರಿಗೆ ಅತ್ಯಂತ ಗೌರವ ಕೊಡ್ತಕ್ಕಂಥ ಮಹಾನುಭಾವರು ನೀವು. ಮಹಿಳೆಯರಿಗೆ ಈ ದೇಶದಲ್ಲಿ ಅತ್ಯಂತ ಗೌರವ ಕೊಡ್ತಕ್ಕಂಥ ಮಹಾನುಭಾವರಲ್ವೇ? ಸಂಸದೆ ಹೇಮಮಾಲಿಯನ್ನು ಬಿಜೆಪಿ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಅವ್ರನ್ನ ಲಿಕ್ ಮಾಡ್ಲಿಕ್ಕಂತೆ. ಕನ್ನಡ ಪದ ಹೇಳೋಕ್ಕಾಗಲ್ಲ, ಅದು ಅಸಹ್ಯ.
ಎಸ್, ಎಲ್ಲ ಹೇಳಿಕೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಶರತ್ ಈಗ ಸಂಪರ್ಕದಲ್ಲಿದ್ದಾರೆ. ಶರತ್, ಕುಮಾರಸ್ವಾಮಿ ಅವರ ಒಂದು ಹೇಳಿಕೆ ಭಾರಿ ದೊಡ್ಡ ಪ್ರತಿಭಟನೆಗೆ ಕಾರಣ ಆಯಿತು. ಜೊತೆಗೆ ಎಚ್ಚೆತ್ತುಕೊಂಡಂತಹ ಕುಮಾರಸ್ವಾಮಿ ಈಗ ಅದಕ್ಕೆ ಸ್ಪಷ್ಟನೆ ಕೊಡುವಂತಹ ಒಂದು ಪ್ರಯತ್ನ ಏನ್ ಮಾಡ್ತಾ ಇದ್ದಾರೆ. ಏನೇನ್ ಕಾಂಗ್ರೆಸ್ನವರು ಯಾರೆಲ್ಲ ನಾಯಕರುಗಳು ಹೇಳಿದ್ರು ಹೆಣ್ಮಕ್ಳ ಕುರಿತಾಗಿ, ಸಂಸದರ ಕುರಿತಾಗಿ ಮಾತುಗಳನ್ನ ಆಡಿದ್ರು, ಅದೆಲ್ಲ ಪ್ರಸ್ತಾಪಿಸ್ತಾ ಇದ್ದಾರೆ. ಬಹುಶಃ ಇದೇ ವಿಚಾರ ಬಹಳ ದೊಡ್ಡ ಏಟು ಎದುರೇಟಿ ಕಾರಣ ಆಗುವಂತ ಸೂಚನೆ ಕೊಡ್ತಾ ಇದೆಯಾ ಅಂತ ಕುಮಾರಸ್ವಾಮಿ ಅವರ ಮತ್ತೆ ಈ ಸ್ಪಷ್ಟನೆ.
ಆ, ಖಂಡಿತ, ಯಾಕೆಂತಂದ್ರೆ ಚುನಾವಣಾ ಹೊಸ್ತಿಲಲ್ಲಿ ಈ ಹೇಳಿಕೆ ಬಹಳ ಪ್ರಮುಖತೆ ಪಡ್ಕೊಂಡಿದೆ. ಮೊನ್ನೆ ಅಷ್ಟೇ ಕುಮಾರಸ್ವಾಮಿ ಅವರು ಈ ದಾರಿ ತಪ್ಪಿದ ಹೇಳಿಕೆಯನ್ನು ಕೊಟ್ಟರು. ನಿನ್ನೆ ಇಡೀ ದಿವಸ ಸಿಎಂ, ಡಿಸಿಎಂ ಸೇರಿದಂತೆ ಕಾಂಗ್ರೆಸ್ನ ಎಲ್ಲಾ ಶಾಸಕರು ಮತ್ತೆ ಸಚಿವರು ಕುಮಾರಸ್ವಾಮಿ ವಿರುದ್ಧ ತಿರುಗು ಬಿದ್ರು. ಅದಕ್ಕಾಗಿಯೇ ಇವತ್ತು ತುರ್ತಾಗಿ ಕುಮಾರಸ್ವಾಮಿ ಅವರು ಬೆಳಗ್ಗಿನ ಸುದ್ದಿಗೋಷ್ಠಿಯನ್ನ ಕರೆದು ಒಂದು ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ನಾನು ನನ್ನ ಹೇಳಿಕೆ ಆ ರೀತಿ ಆಗಲ್ಲ, ನಾನು ಅವಮಾನ ರೀತಿಯಾದಂತಹ ಹೇಳಿಕೆಯನ್ನ ಮಾಡಿಲ್ಲ, ಮಹಿಳೆಯರಿಗೆ ಎಚ್ಚರಿಕೆ ಕೊಡುವಂತ ಹೇಳಿಕೆಯನ್ನ ನಾನು ಕೊಟ್ಟಿದ್ದೇನೆ ಅಂತ ಸಮರ್ಸ್ಕೊಳ್ತಿದ್ದಾರೆ. ಕುಮಾರಸ್ವಾಮಿ ಅವರು ಏನೇ ಸಮರ್ಸ್ಕೊಂಡ್ರು ಕೂಡ ಕಾಂಗ್ರೆಸ್ ಮಾತ್ರ ಅದನ್ನ ವಿರೋಧಿಸ್ತಾ ಇದೆ. ಅದನ್ನ ಈ ಬಾರಿ ಚುನಾವಣೆಯಲ್ಲಿ ಅಸ್ತ್ರವಾಗಿ ತೆಗೆದುಕೊಳ್ಳೋಕೆ ಕಾಂಗ್ರೆಸ್ ಈಗಾಗಲೇ ನಿರ್ಧಾರವನ್ನು ಮಾಡಿದೆ. ಎಲ್ಲವೂ ಎಲ್ಲಾ ಕಡೆಯೂ ಕೂಡ ಕುಮಾರಸ್ವಾಮಿ ಅವರು ಮಹಿಳೆಯರಿಗೆ ಅವಮಾನ ಮಾಡಿದೆ ಅಂತ ಹೇಳಿ ಎಲ್ಲ ಕಡೆ ಅದನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಮಾಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿನಲ್ಲಿ ಕೂಡ ಕಾಂಗ್ರೆಸ್ನ ಮಹಿಳಾ ಘಟಕದಿಂದ ಒಂದು ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಏನೋ ಒಂದ್ ಕಡೆ ಈ ಚುನಾವಣಾ ಹೊಸ್ತಿಲಲ್ಲಿ ಇದು ಇದೇ ಇದನ್ನೇ ಅಸ್ತ್ರವಾಗಿಟ್ಕೊಂಡು ಕುಮಾರಸ್ವಾಮಿಯನ್ನ ಎದುರಿಸಲಿಕ್ಕೆ ಕಾಂಗ್ರೆಸ್ ಚಿಂತನೆಯನ್ನ ಮಾಡಿದೆ. ಕುಮಾರಸ್ವಾಮಿ ಅವರು ಈಗ ಅಷ್ಟೇ ಸುದ್ದಿಗೋಷ್ಠಿ ಕರೆದು ನಾನು ಆ ರೀತಿ ಅಲ್ಲ, ಕಾಂಗ್ರೆಸ್ ಈ ಹಿಂದೆ ಏನೆಲ್ಲ ಮಹಿಳೆಯರ ಬಗ್ಗೆ ಹೇಳಿಕೆಯನ್ನ ನಾನು ಕೂಡ ಪ್ರಸ್ತಾಪನ ಮಾಡಿದ್ರು. ಇದೇ ಆರೋಪ ಪ್ರತ್ಯಾರೋಪ ಹೀಗೆ ಆಗತ್ತೆ. ಆದ್ರೆ ಇದು ನಿಜಕ್ಕೂ ಕೂಡ ಈ ಬಾರಿ ಚುನಾವಣೆಯಲ್ಲಿ ದೊಡ್ಡ ಅಸ್ತ್ರವಾಗುತ್ತೆ ಅಂತ ಎಲ್ಲರೂ ಕೂಡ ವ್ಯಾಖ್ಯಾನಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಈ ಹಿಂದೆ ಎರಡು ಮೂರು ಚುನಾವಣೆಗಳನ್ನ ನಾವು ನೋಡಿದ್ದೀವಿ. ಎಕ್ಸಾಂಪಲ್ ಹೇಳೋದಾದ್ರೆ ಮಂಡ್ಯದ ಒಂದು ಚುನಾವಣೆ ಕಳೆದ ಐದು ವರ್ಷದ ಹಿಂದೆ ಆದಂತ ಚುನಾವಣೆಯಲ್ಲಿ ಒಂದು ಹೇಳಿಕೆ ದೊಡ್ಡ ವಿವಾದಕ್ಕೆ ಆಯಿತು. ಸುಮಲತಾ ವಿರುದ್ಧ ಹೇಳಿಕೆ ಕೊಟ್ಟಿದ್ದು ಇದೇ ಪಕ್ಷದವರಿಗೆ ಹಿಂದೆ ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ಅದು ಅಸ್ತ್ರವಾಗಿ ಕೂಡ ಆವಾಗ ಪರಿಗಣಿಸಿ ಗೆಲುವು ಕೂಡ ಸುಮಲತಾ ಪರವಾಗಿತ್ತು. ಆದ್ರೆ ಇಲ್ಲಿ ಯಾವ ರೀತಿ ಆಗುತ್ತೆ, ಅದೇ ರೀತಿ ಓಟ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನ ನಡೀತಾ ಇದೆ ಅಂತ ಅನ್ಸುತ್ತೆ. ಇದೀಗ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಡಿ ಕೆ she ಅವರು ಒಂದು ಮಾತನ್ನ ಹೇಳ್ತಾರೆ, ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗವನ್ನ ಮಾಡ್ತಾರೆ. ಈ ಕುಮಾರಸ್ವಾಮಿ ಅವರ ಹೇಳಿಕೆ ಕೇವಲ ಮಹಿಳೆಯರಿಗಲ್ಲ, ನಮಗೂ ಅಪಮಾನವಾಗಿದೆ. ಒಕ್ಕಲಿಗರು ಏನು ಈ ರೀತಿ ದರಿದ್ರ ಮಾತಾಡ್ತಾರೆ, ಇದನ್ನ ಪ್ರಸ್ತಾಪವನ್ನು ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಒಂದ್ ಕಡೆ dk shivakumar ಒಂದ್ ಹೆಜ್ಜೆ ಮುಂದೆ ಹೋಗಿ ಒಕ್ಕಲಿಗ ಅಸ್ತ್ರವನ್ನು ಕೂಡ ಪ್ರಯೋಗಿಸ್ತಿದ್ದಾರೆ. ಈಗಾಗಲೇ ನಾವು ಬಹಳಷ್ಟು ದಿನಗಳಿಂದ ನೋಡ್ತಾ ಇದ್ವಿ, ಒಕ್ಕಲಿಗ ನಾಯಕ ನಾಯಕತ್ವಕ್ಕೆ ಸಾಕಷ್ಟು ಹಗ್ಗಜಗ್ಗಾಟಗಳು ನಡೀತಾ ಇತ್ತು. ಯಾರನ್ನ ಯಾರು ಇಸ್ಕೋತಾರೆ, ಒಕ್ಕಲಿಗ ನಾಯಕ ನಾವಾಗ್ಬೇಕು. ಈಗ ಮೈಸೂರು ಭಾಗ ಇರ್ಬೋದು, ಬೆಂಗಳೂರಿನ ಬೆಂಗಳೂರು ತುಮಕೂರು ಭಾಗ ಆಗಿರ್ಬೋದು, ಒಕ್ಕಲಿಗರ ನಾಯಕ ಆಗ್ಲಿಕ್ಕೆ ಬಹಳಷ್ಟು ಹಗ್ಗ ಜಗ್ಗಾಟ ನಡೀತಾ ಇತ್ತು. ಈಗ ಕುಮಾರಸ್ವಾಮಿ ಅವರ ಈ ಹೇಳಿಕೆಯನ್ನ ಕೂಡ dk shivakumar ಎಲ್ಲೋ ಒಂದ್ ಕಡೆ ಇದನ್ನ ಅಸ್ತ್ರವಾಗಿ ಇಸ್ಕೊಂಡ್ರು. ಒಕ್ಕಲಿಗರು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ನಾವೇನೋ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ಒಂದು ಯೋಜನೆಯನ್ನ ತಂದ್ರೆ ಅದನ್ನ ಈ ರೀತಿ ದರಿದ್ರವಾಗಿ ಮಾತನಾಡ್ತಾರೆ, ಒಕ್ಕಲಿಗರು ಯಾಕೆ ಈ ರೀತಿ ಮಾತಾಡ್ತಾರೆ ಅನ್ನೋ ಒಂದು ಅಸ್ತ್ರವನ್ನ ಬಿಟ್ಟಿದ್ದಾರೆ. ಒಂದ್ ಕಡೆ ಮಹಿಳಾ ಅಸ್ತ್ರ ಅಂದ್ರೆ ಮಹಿಳೆಯರಿಗೆ ಅಪಮಾನ ಮಾಡಿದೆ ಅನ್ನೋದು, ಇನ್ನೊಂದ್ ಕಡೆ dk shivakumar ಒಕ್ಕಲಿಗ ಅಸ್ತ್ರವನ್ನು ಕೂಡ ಬಿಟ್ಟಿದ್ದಾರೆ. ನಾನು ಆಗ್ಲೇ ಹೇಳ್ದಾಗೆ ಈ ಬಾರಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ವಿರುದ್ಧ ಹೋರಾಡ್ಲಿಕ್ಕೆ ಅವರ ಹೇಳಿಕೆಯನ್ನೇ ಒಂದು ಅಸ್ತ್ರವಾಗಿ ಇಟ್ಕೊಂಡು ಮುಂದೆ ಚುನಾವಣೆಯನ್ನ ಎದುರಿಸುವಂತ ಎಲ್ಲ ಸಾಧ್ಯತೆಯೂ ಕೂಡ ಅದನ್ನೇ ಈಗಾಗಲೇ ಮಾಡ್ತಾನೂ ಇದೆ ಕಾಂಗ್ರೆಸ್. ಆದ್ರೆ ಇದಕ್ಕೆ ಸ್ಪಷ್ಟನೆಯನ್ನ ಇವತ್ತು ಸುದ್ದಿಗೋಷ್ಠಿಯನ್ನ ಕರೆದು ಆ ಕೊಟ್ಟಿದ್ದಾರೆ. ನಾನು ಎಚ್ಚರಿಕೆ, ಮಹಿಳೆಯರಿಗೆ ಎಚ್ಚರಿಕೆ ನೀಡುವಂತ ಹೇಳಿಕೆಯನ್ನು ಕೊಟ್ಟಿದ್ದೇನೆ.
ಅಂದ್ರೆ ಶರತ್, ಈಗ ಏನೇ ಸ್ಪಷ್ಟನೆಯನ್ನ ಕುಮಾರಸ್ವಾಮಿ ಅವರು ಕೊಟ್ಟಿದ್ರು ಕೂಡ ಇದು ಇಲ್ಲಿ ತಣ್ಣಗಾಗಲ್ಲ, ಈ ವಿಚಾರ ತಿಳಿಯಾಗಲ್ಲ ಅಂತೀರಿ.
ನಾನು
ಹಾಗಿದ್ರೆ ಇದು ಮುಂದುವರಿಯುತ್ತೆ, ಮತ್ತೆ ಮತ್ತೆ ಸ್ಪಷ್ಟನೆಯನ್ನ ಕೊಡ್ತಲೇ ಹೋಗ್ಬೇಕಾಗತ್ತಾ ಕುಮಾರಸ್ವಾಮಿ ಅವರು ಈ ಬಗ್ಗೆ ಅಂತ?
ಖಂಡಿತ, ಯಾಕೆಂತಂದ್ರೆ ಇದು ಇಲ್ಲಿಗೆ ನಿಲ್ಲುವಂತ ಸಾಧ್ಯತೆನೇ ಇಲ್ಲ. ಮೊನ್ನೆ ಕೊಟ್ಟಂತ ಹೇಳಿಕೆ ಇವತ್ತು ಈಗಷ್ಟೇ ಅದಕ್ಕೆ ಆರೋಪ ಪ್ರತ್ಯಾರೋಪಗಳು ಬಂದಿದೆ. ನಾನು ನಿನ್ನೆ ಹೇಳ್ತಾ ಇದ್ದೆ, ನಿನ್ನೆ ಇಡೀ ದಿವಸ ಸಿಎಂ ಇರ್ಬೋದು, ಡಿ ಸಿ ಎಂ ಇರ್ಬೋದು, ಎಲ್ಲಾ ಸಚಿವರಿಗಳು ಕೂಡ ಕುಮಾರಸ್ವಾಮಿ ವಿರುದ್ಧ ತಿರುಗನ್ನ ಬಿದ್ರು. ಇವತ್ತು ಕಾಂಗ್ರೆಸ್ ಈಗಷ್ಟೇ ಸುದ್ದಿಗೋಷ್ಠಿಯನ್ನ ಮಾಡಿ ಒಂದು ಸ್ಪಷ್ಟನೆಯನ್ನು ಕೊಟ್ಟರು ಕುಮಾರಸ್ವಾಮಿ ಅವರು. ಅದಾದ ಬಳಿಕ ಈಗ ಹನ್ನೆರಡು ಗಂಟೆಗೆ ಕಾಂಗ್ರೆಸ್ ಮಹಿಳಾ ಘಟಕದಿಂದ ಈಗ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇದೇ ವಿಡಿಯೋನ ಇಟ್ಕೊಂಡು ಎಲ್ಲ ಕಡೆ ಪ್ರಚಾರವನ್ನ ಮಾಡಿ ಇದೇ ಅಸ್ತ್ರವನ್ನಾಗಿ ಇಟ್ಕೊಳ್ತಾರೆ. ಮೊದಲೇ ಮೈ ಜಾತ್ಯತೀತ ಹೆಸರಿಟ್ಕೊಂಡು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇದ್ರು. ಇದ್ರ ಜೊತೆಗೆ ಗ್ಯಾರಂಟಿಯನ್ನು ಟೀಕಿಸುವ ಭರದಲ್ಲಿ ಮಹಿಳೆಯರಿಗೂ ಕೂಡ ಅಪಮಾನ ಮಾಡಿದ್ದಾರೆ ಅಂತ ಇದೇ ಮಾತನ್ನ ಇಟ್ಕೊಂಡು ಕೂಡ ಚುನಾವಣೆಗೆ ಕುಮಾರಸ್ವಾಮಿ ವಿರುದ್ಧ ಹೋಗ್ಲಿಕ್ಕೆ ಕಾಂಗ್ರೆಸ್ ಎಲ್ಲಾ ರೀತಿಯಾದಂತಹ ನಿರ್ಧಾರ ಮಾಡಿದೆ. ಈಗಾಗಲೇ ಮಹಿಳಾ ಆಯೋಗ ಕೂಡ ಸುಮೋಟೋ ಕೇಸ್ ಹಾಕೊಂಡು ಅವರಿಗೆ ನೋಟಿಸ್ ಕೂಡ ಕೂಡ ಕೊಡ್ತಿದೆ. ಅದಕ್ಕೆ ಕುಮಾರಸ್ವಾಮಿ ಅವರು ನಾನು ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಇನ್ನೊಂದು, ಕುಮಾರಸ್ವಾಮಿ ಅವರು ಇವತ್ತು ಒಂದು ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟ ಪ್ರಸ್ತಾವವನ್ನು ಕೂಡ ಮಾಡಿದ್ರು. ನನ್ನ ಮೇಲೆ ಇವತ್ತು ಮಹಿಳೆಯರಿಗೆ ಅಪಮಾನ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಕಾಂಗ್ರೆಸ್ನ ನಾಯಕರುಗಳು ಸುರ್ಜೇವಾಲಾ ಇರ್ಬೋದು, ಇದೇ ಕಾಂಗ್ರೆಸ್ನ ನಾಯಕರಾದಂತ ರಮೇಶ್ ಕುಮಾರ್ ಸದನದಲ್ಲಿ ಏನ್ ಹೇಳಿದ್ರು, ಈ ರೀತಿಯಾದಂತ ಪ್ರಸ್ತಾಪವನ್ನು ಕೂಡ ಮಾಡಿದ್ರು. ಅಲ್ಲಿಗೆ ಆರೋಪ ಪ್ರತ್ಯಾರೋಪ ಈಗಷ್ಟೇ ಆರಂಭವಾಗಿದೆ. ಇದು ಈ ಚುನಾವಣೆ ಸಂಪೂರ್ತಿಯಾಗಿ ಮುಗಿಯೋವರೆಗೂ ಕೂಡ ಇದೇ ಹೇಳಿಕೆಯ ಆರೋಪ ಪ್ರತ್ಯಾರೋಪ ಕೂಡ ಮುಂದುವರಿಯುತ್ತೆ.
ಅಂದ್ರೆ ಶರತ್, ಒಂದು ಹೇಳಿಕೆ ಅಥವಾ ಒಂದು ಲೂಸ್ ಟಾಕ್ ಬಹಳ ದೊಡ್ಡದಾದಂತಹ ಹೊಡೆತವನ್ನ ಪ್ರತಿ ಚುನಾವಣೆಯ ಸಂದರ್ಭದಲ್ಲೂ ಹಲವು ನಾಯಕರಿಗೆ ಕೊಟ್ಟಿದ್ದನ್ನ ನಾವು ಈ ಹಿಂದೆ ಗಮನಿಸಿದೀವಿ. ಹಾಗಾಗಿ ಈಗ ಕೇವಲ ಕುಮಾರಸ್ವಾಮಿ ವಿರುದ್ಧ ಈ ಕಾಂಗ್ರೆಸ್ ಈ ಅಸ್ತ್ರವನ್ನ ಪ್ರಯೋಗಿಸೋದಷ್ಟೇ ಅಲ್ಲ, ಕಾಂಗ್ರೆಸ್ ಈ ಹಿಂದೆ ಕೊಟ್ಟಂತಹ ಹೇಳಿಕೆಗಳು ಮತ್ತೆ ಮತ್ತೆ ನೆನಪು ಮಾಡುವಂತ ಪ್ರಯತ್ನವನ್ನ ಈಗ ಮೈತ್ರಿ ಪಡೆ ಮಾಡುತ್ತಾ ಅಂತ ಹಾಗಿದ್ರೆ?
ಖಂಡಿತ ಈ ಈ ವಿಷಯನೇ ಇಟ್ಕೊಂಡು ಕಾಂಗ್ರೆಸ್ ಅಸ್ತ್ರವಾಗಿ ಈ ಚುನಾವಣೆಯಲ್ಲಿ ಹೋಗೋದಾದ್ರೆ ಆವಾಗ ಪ್ರತಿ ಅಸ್ತ್ರವಾಗಿ ಹಿಂದೆ ಇವತ್ತು ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದಂತೆ ಕಾಂಗ್ರೆಸ್ನ ನಾಯಕರುಗಳು ಏನೇನ್ ಮಾಡಿದ್ರು ಅದರಲ್ಲೂ ಕೂಡ ಎರಡು ಎರಡು ಹೆಸರನ್ನ ಪ್ರಸ್ತಾಪವನ್ನು ಮಾಡ್ತಾರೆ ಕುಮಾರಸ್ವಾಮಿ ಅವರು. ಒಂದು ಸುರ್ಜೇವಾಲಾ ಅವರು ಏನ್ ಹೇಳಿದ್ರು, ಇನ್ನೊಂದು ನಮ್ಮ ರಾಜ್ಯದಲ್ಲಿ ಸದನದಲ್ಲಿ ರಮೇಶ್ ಕುಮಾರ್ ಏನು ಪ್ರಸ್ತಾಪವನ್ನ ಮಾಡಿದ್ರು. ಈ ಅಸ್ತ್ರ ಈ ಇವರು ಆ ಕುಮಾರಸ್ವಾಮಿ ಅವರ ಹೇಳಿಕೆಯನ್ನ ಅಸ್ತ್ರವಾಗಿ ಚುನಾವಣೆಗೆ ಹೋಗಿದ್ದೇ ಆದಲ್ಲಿ ಇವರು ಕೂಡ ಇವರ ಹೇಳಿಕೆಯನ್ನು ಕೂಡ ಇಟ್ಕೊಂಡು ಪ್ರತಿ ಆರೋಪಕ್ಕೆ ಅಸ್ತ್ರವನ್ನಾಗಿ ಬಳಸಿಕೊಂಡು ಚುನಾವಣೆಗೆ ಹೋಗ್ತಾರೆ. ಒಟ್ಟಾರೆ ಈ ಹೇಳಿಕೆಯನ್ನೇ ಇಟ್ಕೊಂಡು ಚುನಾವಣೆ ಹೋಗ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಮಾಡ್ಕೊಳ್ತಾ ಇದೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ, ಯಾರಿಗೆ ಅದು ಪ್ಲಸ್ ಆಗುತ್ತೆ ಮೈನಸ್ ಆಗುತ್ತೆ ಗೊತ್ತಿಲ್ಲ.
Right,
ಆದ್ರೆ ನಿಜಕ್ಕೂ ಕೂಡ ಮಹಿಳೆ ಹೆಸರಲ್ಲಿ ಇದು ಒಂದ್ ರೀತಿ ಈ ಚುನಾವಣೆ ಕಳೆದ ಕಳೆದ ಎರಡ್ ಮೂರು ಚುನಾವಣೆಗಳಲ್ಲಿ ಏನು ನೋಡಿದ್ವಿ ಅದಕ್ಕಿಂತ ಭಿನ್ನವಾಗಿ ಯಾರಿಗೆ ವರದಾನ ಆಗುತ್ತೆ, ಯಾರಿಗೆ ಪ್ಲಸ್ ಆಗುತ್ತೆ ಮೈನಸ್ ಆಗುತ್ತೆ ಅನ್ನೋ ಕೂಡ ಸಾಕಷ್ಟು ವ್ಯಾಖ್ಯಾನಿಸ್ತಾ ಇದ್ದಾರೆ.
okay,
ಇವತ್ತು ಈಗಷ್ಟೇ ಆರಂಭವಾಗಿರುವಂತದ್ದು, ಇನ್ನು ಇದಕ್ಕೆ ಆರೋಪ ಪ್ರತ್ಯಾರೋಪಗಳು ಚುನಾವಣೆ ಮುಗಿಯೋ ತನಕ ಬಂದೇ ಬರುತ್ತೆ.
thank you so much Sharath ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.